ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಸಾಕಷ್ಟು ಸ್ಟಾಕ್ಗಳ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ ಗಳನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸಾಕಷ್ಟು ಅಪ್ಡೇಟ್ ಗಳನ್ನು ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಸೊ ಮೊದಲಿಗೆ ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾರ್ಮಲ್ ಆಗಿ 359 ಪಾಯಿಂಟ್ಸ್ ಅಥವಾ 0.5% ಡೌನ್ ಫಾಲ್ ಅಂತ ಕಾಣಿಸುತ್ತೆ. ಆದರೆ ಇವತ್ತಿನ ಚಾರ್ಟ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಆಲ್ಮೋಸ್ಟ್ ಫ್ಲಾಟ್ ಓಪನಿಂಗ್ ಆಯ್ತು. ಅದರ ನಂತರ ಕಂಟಿನ್ಯೂಸ್ ಡೌನ್ ಆಯ್ತು, ಮತ್ತೆ ಸ್ವಲ್ಪ ರಿಕವರಿ ಆಯ್ತು. ಅಲ್ಲಿಂದ ಡೌನ್ ಆಗಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಬಟ್ ಕೊನೆಯ ಮೂಮೆಂಟ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬಂತು. ಆಲ್ಮೋಸ್ಟ್ ಇವತ್ತಿನ ಲಾಸ್ಟ್ ಅರ್ಧ ಗಂಟೆಯಲ್ಲಿ ನೋಡಬಹುದು 385 ಪಾಯಿಂಟ್ಸ್ ಗಿಂತ ಜಾಸ್ತಿ ರಿಕವರಿ ಮಾಡಿದೆ ಮಾರ್ಕೆಟ್. ಇಲ್ಲಾಂದ್ರೆ ಅರೌಂಡ್ 600-700 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡಬೇಕಿತ್ತು. ಸೊ ಆಲ್ಮೋಸ್ಟ್ 400 ಪಾಯಿಂಟ್ಸ್ ಕೊನೆಯ ಅರ್ಧ ಗಂಟೆಯಲ್ಲಿ ರಿಕವರ್ ಆಗಿದೆ. ಸೊ ಹಾಗಾಗಿ 359 ಪಾಯಿಂಟ್ಸ್ ಡೌನ್ ಫಾಲ್ ನಮಗೆ ಕಾಣ್ತಾ ಇದೆ. ಸೊ ಹಾಗೆ ನಿಫ್ಟಿಯಲ್ಲಿ ನೋಡಿದ್ರೆ ಇಲ್ಲೂ ಕೂಡ 101 ಪಾಯಿಂಟ್ಸ್ ಅಥವಾ 0.47% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Same flat opening, continuous down fall, ಅದರ ನಂತರ ಸ್ವಲ್ಪ ರಿಕವರಿ, ಮತ್ತೆ ಡೌನ್, ಕೊನೆಯ ಮೂಮೆಂಟ್ ಅಲ್ಲಿ ಒಳ್ಳೆ ರಿಕವರಿಯನ್ನ ಮಾರ್ಕೆಟ್ ಮಾಡಿದೆ. So over all 0.5% down ಅಲ್ಲಿ ಇವತ್ತು ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಲ್ಮೋಸ್ಟ್ ಇನ್ನೂ ಒಂದಷ್ಟು ದಿನ ಇದೇ ರೀತಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಒಂದಿನ ಅಪ್, ಒಂದಿನ ಡೌನ್ ಅಥವಾ ಹೈಲಿ ವೋಲಟೈಲ್ ಸೆಷನ್ಗಳು, ಸೊ ಈ ರೀತಿಯಾಗಿ ಇರುವಂತಹ ಚಾನ್ಸಸ್ ಇದೆ ಬಜೆಟ್ ಆಗೋವರೆಗೂ ಆಲ್ಮೋಸ್ಟ್. ಸೊ ನೋಡೋಣ ಬಜೆಟ್ ಅಲ್ಲಿ ಯಾವ ರೀತಿಯ ಅಪ್ಡೇಟ್ಸ್ ಗಳು ಮುಂದಿನ ದಿನಗಳಲ್ಲಿ ಬರ್ತವೆ ಅಂತ. Over all normal performance market ಅಲ್ಲಿ ಕಂಡು ಬಂತು. ಸೊ ಈಗ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಕೂಡ 0.5% ಡೌನ್ ಫಾಲ್ ಕಂಡು ಬಂದಿದೆ. ಆಟೋದಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಆಗಿದೆ. ಫೈನಾನ್ಷಿಯಲ್ ಸರ್ವಿಸಸ್ 0.5% ಡೌನ್ ಇದೆ. FMCG ನಲ್ಲಿ ಇವತ್ತು ಮೋರ್ ದನ್ 1% ಡೌನ್ ಫಾಲ್ ಕಂಡು ಬಂದಿದೆ. IT ನಲ್ಲೂ ಕೂಡ 1.5% ಗಿಂತ ಜಾಸ್ತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಹಾಗೆ ಮೀಡಿಯಾ, ಮೆಟಲ್ ಸ್ವಲ್ಪ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಫಾರ್ಮಾ ಮೋರ್ ದನ್ 1% ಡೌನ್ ಆಗಿದೆ. PSU bank ಗಳು ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್, ಪ್ರೈವೇಟ್ ಬ್ಯಾಂಕ್ ಗಳಲ್ಲಿ ಸ್ವಲ್ಪ ಡೌನ್ ಫಾಲ್, ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು ಕೂಡ. ಸೊ ಓವರ್ ಆಲ್ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ಸಾಕಷ್ಟು ಇಂಡೆಕ್ಸ್ ಗಳಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಹಾಗೆ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ ಮಜಗಾಂವ್ ಡಾಕ್ ಇವತ್ತು 0.5% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ಆದ್ರೆ ಇಮಿಡಿಯೇಟ್ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಓವರ್ 0.5% ಅಪ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಈ ಸ್ಟಾಕ್ ಬಗ್ಗೆ ಇರುವಂತಹ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಸೊ 1070 ಕೋಟಿ ಆರ್ಡರ್ ಸಿಕ್ಕಿದೆ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಸ್ಪೆಷಲಿ ಮಾರ್ನಿಂಗ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ನೆಕ್ಸ್ಟ್ ಬಜಾಜ್ ಆಟೋ. ಬಜಾಜ್ ಆಟೋದ Q3 result ಅನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿತ್ತು. ಇವತ್ತು ರಿಯಾಕ್ಷನ್ ಕೂಡ ಚೆನ್ನಾಗಿದೆ ನೋಡಬಹುದು. 5% ಅಪ್ ಆಗಿದೆ ಸ್ಟಾಕ್. ತುಂಬಾ ಜನ ಸ್ಟಾಕ್ ಪ್ರೈಸ್ 7,500 ಇದೆ, ಇದನ್ನ ಯಾರು ತಗೊಳ್ತಾರೆ ಅಥವಾ ಇದನ್ನ ಹೇಗ್ ಬೈ ಮಾಡೋದು ನಾವು ಅಂತ ಪ್ರಶ್ನೆಗಳನ್ನ ಮಾಡಬಹುದು. ಆದ್ರೆ ನೋಡ್ತಾ ನೋಡ್ತಾನೆ 7,500ಕ್ಕೆ ಬಂದಿದೆ. ಈಗ 4,000 ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್. ಇನ್ ಕೇಸ್ ನೀವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 92%. ನೀವು ಇಲ್ಲಿ ನೋಡಬಹುದು 3,800 900 ರೇಂಜ್ ಅಲ್ಲಿ ಇತ್ತು ಲಾಸ್ಟ್ ಇಯರ್ ಜನವರಿಯಲ್ಲಿ.
ಸೊ ಇವತ್ತೆಲ್ಲಿದೆ ಸ್ಟಾಕ್? ಡಬಲ್ ಆಗಿದೆ ಆಲ್ಮೋಸ್ಟ್. ಸೊ ಇದಕ್ಕೆ ಹೇಳೋದು, ಕಂಪನಿಯ ಬಿಸ್ನೆಸ್ ನಮಗೆ ಇಂಪಾರ್ಟೆಂಟ್ ಆಗಬೇಕು, ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲ ಅಂತ ನಾನು. ಬಟ್ ತುಂಬಾ ಜನ ಅದ್ರ ಕಡೆ ಗಮನ ಕೊಡೋದೇ ಇಲ್ಲ, ಎಸ್ಪೆಷಲಿ ಬಿಗಿನರ್ಸ್. ಸೊ ನಮಗೆ ಕಡಿಮೆ ಪ್ರೈಸ್ ಇರುವಂತಹ ಸ್ಟಾಕ್ ಗಳನ್ನ ತಿಳಿಸ್ಕೊಡಿ ಅಂತ ಕೇಳ್ತಿರ್ತಾರೆ. ಸೊ ನಾನು ಅವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ, ತಿಳಿಸ್ಕೊಟ್ಟಿಲ್ಲ ಅಂತ ಏನಲ್ಲ. ಬಟ್ ಯಾವುದೋ ಒಂದು ಕಡಿಮೆ ಪ್ರೈಸ್ ಅಲ್ಲಿ ಇರುವಂತ, ರಿಸ್ಕ್ ಜಾಸ್ತಿ ಇರುವಂತ ಸ್ಟಾಕ್ ಅಲ್ಲಿ ನೀವು 100 ಕ್ವಾಂಟಿಟಿ ತಗೊಳ್ಳೋದು ಒಂದೇ, ಇದನ್ನ ಒಂದ್ ಕ್ವಾಂಟಿಟಿ ತಗೊಳ್ಳೋದು ಒಂದೇ. ಅಂದ್ರೆ ಈ ರೀತಿಯ ಸ್ಟಾಕ್ ಅನ್ನ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಅನ್ನ ನಾನು ಹೇಳ್ತಾ ಇರೋದು, ಇದನ್ನ ಅಂತಲ್ಲ, ಯಾವುದೇ ಆದ್ರೂ ಸರಿ. ಯಾಕೆಂದ್ರೆ ಕಂಪನಿ ಬಿಸ್ನೆಸ್ ಚೆನ್ನಾಗಿದ್ರೆ ಖಂಡಿತ ಸ್ಟಾಕ್ ಪ್ರೈಸ್ ಮೇಲೆ ಹೋದೇ ಹೋಗುತ್ತೆ. ಒಂದಷ್ಟು ದಿನ ಅಂಡರ್ ಪರ್ಫಾರ್ಮ್ ಮಾಡ್ಬೋದು, ಆದ್ರೆ ಸಮಸ್ಯೆ ಏನಿಲ್ಲ ಅಂತಂದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಒಳ್ಳೆ ಸ್ಟಾಕ್ ಗಳಲ್ಲಿ ಬಂದೇ ಬರುತ್ತೆ. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮ್ ಮಾಡ್ತವೆ, ಎಂತ ದಿಗ್ಗಜ ಕಂಪನಿ ಆಗಿದ್ರು ಕೂಡ ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಅದಕ್ಕೆ ಮಾರ್ಕೆಟ್ ಹೊರತಲ್ಲ, ಹಾಗೆ ಇದು ಹೊಸದು ಅಲ್ಲ. ಸೊ ನಮ್ಮ ಕಾನ್ಸಂಟ್ರೇಷನ್ ಕಂಪನಿಯ ಬಿಸ್ನೆಸ್ ಆಗಿರ್ಬೇಕು ಯಾವಾಗ್ಲೂ ಕೂಡ. ಸೊ ಒನ್ ಇಯರ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 191%. ಸೇಮ್ ಯಾರು ಹಿಂದೆ 3,000 4,000 ಇದೆ ಅಂತಿದ್ರು, ಇವತ್ತು ಅದೇ ಸ್ಟಾಕ್ 7,500 ಬಂದಿದೆ. ಮುಂದೆ ಇನ್ ಕೇಸ್ ಕಾರ್ಪೊರೇಟ್ ಆಕ್ಷನ್ ತಗೊಂಡಿಲ್ಲ ಅಂತಂದ್ರೆ, ಬೋನಸ್ ಸ್ಪ್ಲಿಟ್ ಏನಾದ್ರು ಕೊಟ್ಟಿಲ್ಲ ಅಂತಂದ್ರೆ 10,000ನೂ ಆಗ್ಬೋದು, ಅದಕ್ಕಿಂತ ಮೇಲೇನು ಕೂಡ ಹೋಗ್ಬೋದು. ಸೊ ಒಳ್ಳೆ ಕಂಪನಿಗಳನ್ನ ಆಯ್ಕೆ ಮಾಡಿ ಇನ್ವೆಸ್ಟ್ ಮಾಡಿ ಅಷ್ಟೇ, ಆ ಸ್ಟಾಕ್ ಪ್ರೈಸ್ ಎಷ್ಟಿದ್ರು ಸರಿ. ಸೊ ನೆಕ್ಸ್ಟ್ TVS motors. ಇವತ್ತು ಕಂಪನಿಯ ರಿಸಲ್ಟ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ರಿಸಲ್ಟ್ ಚೆನ್ನಾಗಿ ಇತ್ತು ಅಂತ ಬ್ಯಾಡ್ ನಂಬರ್ಸ್ ಏನಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ, 2.5% ಡೌನ್. ಓಪನಿಂಗ್ ಅಪ್ ಇತ್ತು, ಆದ್ರೆ ಅದರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ರಿಸಲ್ಟ್ ಅನ್ನು ನೋಡಿ ಶಾರ್ಟ್ ಟರ್ಮರ್ಸ್ ಎಕ್ಸಿಟ್ ಆಗಿರ್ತಾರೆ. ಸೊ ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಕಂಪನಿ ನಂಬರ್ಸ್ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. So next Container Corporation of India, ಇದರ ರಿಸಲ್ಟ್ ಕೂಡ ಬಂದಿತ್ತು. ರಿಸಲ್ಟ್ ಗೆ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ ಇಲ್ಲೂ ಕೂಡ. ಸೊ ರಿಸಲ್ಟ್ ಚೆನ್ನಾಗಿ ಇದು ಮಾರ್ನಿಂಗ್ ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಿರುತ್ತೆ. ಸೊ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ನೆಗೆಟಿವ್ಸ್ ಇರಬಹುದು. ಓವರ್ ಆಲ್ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಅದೇನೋ ಅಷ್ಟು ಇಂಪ್ಯಾಕ್ಟ್ ಅನ್ನ ಮಾಡೋ ಅಂತ ನೆಗೆಟಿವ್ಸ್ ಏನಲ್ಲ. ಸೊ ನೆಕ್ಸ್ಟ್ RailTel. RailTel ಅಲ್ಲಿ ನೋಡಬಹುದು, 10% ಕಿಂತ ಜಾಸ್ತಿ ರ್ಯಾಲಿ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ರಿಸಲ್ಟ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ರಿಸಲ್ಟ್ ಚೆನ್ನಾಗಿ ಆಯ್ತು. ಆ ರಿಸಲ್ಟ್ ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಮೂಲಕ ಇವತ್ತು ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಟಾಟಾ ಸ್ಟೀಲ್. ಟಾಟಾ ಸ್ಟೀಲ್ ನ ರಿಸಲ್ಟ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸೊ ನೆಗೆಟಿವ್ ಇಂದ ಪಾಸಿಟಿವ್ ಬಂದಿತ್ತು, ಅಂದ್ರೆ ಲಾಸ್ ಇಂದ ಪ್ರಾಫಿಟ್ ಗೆ. But revenue wise flattish performance ಇತ್ತು. ಸೊ ಸ್ಟಾಕ್ ಅಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು ನೋಡಬಹುದು. ನೆಕ್ಸ್ಟ್ ಲಾರಸ್ ಲ್ಯಾಬ್ಸ್, ಇದನ್ನು ಕೂಡ ಮೆನ್ಷನ್ ಮಾಡಿದೆ. ಯಾಕೆಂತಂದ್ರೆ ಎಸ್ಪೆಷಲಿ ನಿನ್ನೆ ಕೊನೆಯ ಮೂಮೆಂಟ್ ಅಲ್ಲಿ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಬಂದ್ಮೇಲೆ ಡೌನ್ ಆಗಿತ್ತು, ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿತ್ತು. ಇವತ್ತು ಕೂಡ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದ್ರು ಬರ್ಬೋದು, ಅದೇ ರೀತಿಯ ಡೌನ್ ಫಾಲ್ ಕಂಟಿನ್ಯೂ ಆಗ್ಬೋದು, ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದೆ. ಇವತ್ತು ಸೇಮ್ 5.5% ಡೌನ್ ಫಾಲ್ ಇವತ್ತು ಕೂಡ ಕಂಡು ಬಂದಿದೆ ನೋಡಬಹುದು. ಓಪನಿಂಗ್ ಅಂತೂ ಇನ್ನೂ ಡೌನ್ ಇತ್ತು, ಅದರ ನಂತರ ಸ್ವಲ್ಪ ರಿಕವರಿಯನ್ನ ಮಾಡಿದೆ ಈ ಸ್ಟಾಕ್. ಸೊ ಖಂಡಿತ ಇದು ಕೂಡ ಕಂಪನಿ ಚೆನ್ನಾಗಿರುವಂತಹ ಕಂಪನಿನೇ, ಆದ್ರೆ ಓವರ್ ಆಲ್ ಈ ಸೆಕ್ಟರ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಸ್ಲೋ ಡೌನ್ ಇದೆ ಕೆಮಿಕಲ್ ಅಂಡ್ ಫಾರ್ಮಾದಲ್ಲಿ. ಸೊ ಅದರಲ್ಲಿ ಸಿಕ್ಕಿ ಒದಾಡ್ತಿದೆ ಅಂತ ಹೇಳ್ಬೋದು ಈ ಕಂಪನಿ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 10% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ ನೋಡಬಹುದು 435 ಪಾಯಿಂಟ್ಸ್, ಸಾರಿ, ಪರ್ಸೆಂಟ್. ಹಾಗೆ 2021ರ ಆಗಸ್ಟ್ ಇಂದ ಕೂಡ ಡೌನ್ ಅಲ್ಲಿ ಇದೆ. ಈವನ್ ಟುಡೇ 46% ಡೌನ್ ಅಲ್ಲಿ ಇದೆ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನೀವು ಇಲ್ಲಿ ನೋಡಬಹುದು, 2016ರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ 297% ರಿಟರ್ನ್ಸ್ ಅನ್ನು ಕೊಟ್ಟಿದೆ. Next stock Balakrishna industries. Balakrishna industries ನ ರಿಸಲ್ಟ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇದು ಕೂಡ ಚೆನ್ನಾಗಿ ಆಯಿತು, ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ ಕಂಪನಿ. ಸ್ಟಿಲ್ 6.5%ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. ಎಸ್ಪೆಷಲಿ ನೋಡಬಹುದು, 10 ಗಂಟೆವರೆಗೂ, ಆಲ್ಮೋಸ್ಟ್ 11 ಗಂಟೆವರೆಗೂ ನೋಡಬಹುದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು. 11 ಗಂಟೆ ನಂತರ ಇಮಿಡಿಯೇಟ್ಲಿ ಸ್ವಲ್ಪ ಡೌನ್ ಫಾಲ್ ಅಥವಾ ಸ್ಟೀಪ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇಲ್ಲೇ ನೋಡಬಹುದು, Balkrishna Industries shares drop over 7% despite strong growth in Q3 net profit. ಒಳ್ಳೆ ಗ್ರೋತ್ ಇದ್ರೂ ಕೂಡ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಇದೇ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡೋದು. ಎಸ್ಪೆಷಲಿ ಶಾರ್ಟ್ ಟರ್ಮ್ ಅದೆಲ್ಲಾನು ಕೂಡ ನೋಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ಅವರ ಎಕ್ಸ್ಪೆಕ್ಟೇಷನ್ ಹೈ ಅಲ್ಲಿ ಇರುತ್ತೆ. ಅದನ್ನ ಮೀಟ್ ಮಾಡಿಲ್ವಾ ಸ್ಟಾಕ್, ಇಮಿಡಿಯೇಟ್ಲಿ ಪುಲ್ ಔಟ್ ಮಾಡ್ತಾರೆ ಅಂತ ಸ್ಟಾಕ್ ಇಂದ. ಸೊ ಹಾಗಾಗಿ ಈ ತರದ ವೈಲ್ಡ್ ರಿಯಾಕ್ಷನ್ ಕೂಡ ಕಂಡು ಬರುತ್ತೆ. ಸೊ ಅವುಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಈವನ್ ಟುಡೇ ನೋಡಬಹುದು, 208% ಪಾಸಿಟಿವ್ ಇದೆ. ಜೊತೆಗೆ 2021ರ ಹೈಯನ್ನ ಇನ್ನೂ ಬೀಟ್ ಮಾಡಿಲ್ಲ ಸ್ಟಾಕ್. ಸೊ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಲಾಸ್ಟ್ 3 ಇಯರ್ಸ್ ಇಂದ ಕೂಡ. ಸ್ಟಿಲ್ 208% ರಿಟರ್ನ್ಸ್ ಇದೆ. ಸೊ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ, ಬಟ್ ತಾಳ್ಮೆ ಇರಬೇಕು ಅಷ್ಟೇ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ಚಾಲೆಟ್ ಹೋಟೆಲ್ಸ್. ಇದರ ರಿಸಲ್ಟ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಅಂದ್ರೆ ಮಾರ್ಕೆಟ್ ಕೂಡ ಇದರ ನಂಬರ್ಸ್ ಅನ್ನು ಅಪ್ರಿಶಿಯೇಟ್ ಮಾಡಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಲಕ್ಷ್ಮಿ ಆರ್ಗ್ಯಾನಿಕ್. ಇದರಲ್ಲೂ ಕೂಡ ಡೌನ್ ಫಾಲ್ ಇತ್ತು ಬಿಸ್ನೆಸ್ ವೈಸ್, ಬಟ್ ಇದರಲ್ಲಿ ಬೆಟರ್ ನಂಬರ್ಸ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ರೆವಿನ್ಯೂ ವೈಸ್. ಹಾಗಾಗಿ ಇವತ್ತು ಸ್ಟಾಕ್ ಅಲ್ಲೂ ಕೂಡ ಅಂತ ದೊಡ್ಡ ರಿಯಾಕ್ಷನ್ ಏನ್ ಕಂಡು ಬಂದಿಲ್ಲ. ಓಪನಿಂಗ್ ಚೆನ್ನಾಗಿ ಐತೆ, ಅದರ ನಂತರ ಡೌನ್ ಫಾಲ್ ಆಯ್ತು, ಆಮೇಲೆ ಫ್ಲಾಟ್ ಇಶ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Next JSW steel company ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. Today during the market result announce ಆಗಿದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಈ ರೀತಿ ಇದೆ, ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಜೊತೆಗೆ ಇಲ್ಲಿ ನೋಡಬಹುದು, ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ಡೌನ್ ಫಾಲ್ ಮತ್ತೆ ಇಮಿಡಿಯೇಟ್ಲಿ ಅಷ್ಟೇ ಸ್ಟ್ರಾಂಗ್ ಆಗಿ ಪುಲ್ ಬ್ಯಾಕ್ ಕೂಡ ಮಾಡಿದೆ ಕಂಪನಿಯ ಸ್ಟಾಕ್. ಸೊ ಒಂಥರ ಹೈ ಡ್ರಾಮಾನೇ ನೋಡ್ಲಿಕ್ಕೆ ಸಿಕ್ಕಿದೆ. ಯೂಶಲಿ ಈ ರೀತಿ ಯಾಕೆ ರಿಯಾಕ್ಷನ್ ಬರುತ್ತೆ ಅಂತಂದ್ರೆ, ಕಾಯ್ಕೊಂಡು ಕೂತಿರ್ತಾರೆ ಎಷ್ಟೋ ಜನ ರಿಸಲ್ಟ್ ಹೇಗ್ ಬಂದಿದೆ ಅಂತ. ಒನ್ಸ್ ಅನೌನ್ಸ್ ಆಗ್ತಿದಂಗೆ ಫಸ್ಟ್ ನೆಟ್ ಪ್ರಾಫಿಟ್ ಅನ್ನು ನೋಡ್ತಾರೆ. ಸೊ ಇಮಿಡಿಯೇಟ್ಲಿ ಡಿಸಿಷನ್ ತಗೊಳ್ಬಿಡ್ತಾರೆ, ಎಸ್ಪೆಷಲಿ ಶಾರ್ಟ್ ಟರ್ಮ್. ಸೊ ಆಮೇಲೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನೋಡ್ತಾರೆ, ರೆವಿನ್ಯೂ ನೋಡ್ತಾರೆ, ಅಲ್ಲಿ ಜಂಪ್ ಇದೆ, ಅಲ್ಲೇನೋ ಪಾಸಿಟಿವ್ ಕಾಣುತ್ತೆ, ಇಮಿಡಿಯೇಟ್ಲಿ ಬೈ ಮಾಡ್ತಾರೆ ಬೇರೆಯವರು. ಸೊ ಮತ್ತೆ ಮೇಲೆ ಹೋಗುತ್ತೆ, ಇನ್ನೂ ಸ್ವಲ್ಪ ಡೀಟೇಲ್ ಹೋಗ್ತಾರೆ, ಸೊ ಅಲ್ಲೇನೋ ಇನ್ನೊಂದು ನೆಗೆಟಿವ್ ಕಾಣುತ್ತೆ, ಇಮಿಡಿಯೇಟ್ಲಿ ಪುಲ್ ಮಾಡ್ತಾರೆ. ಸೊ ಈ ರೀತಿ ನಡೀತಾ ಇರುತ್ತೆ. ಸೊ ನಾವು as a long term investors ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ರಿಸಲ್ಟ್ ಬಂತ ನೋಡ್ತೀವಿ, ಸುಮ್ಮನಾಗ್ತೀವಿ. But short term especially traders ಹದ್ದಿನ ಕಣ್ಣು ಇಟ್ಕೊಂಡು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಅದು ಅವ್ರಿಗೆ ಇಂಪಾರ್ಟೆಂಟ್ ಕೂಡ. ಒಂದು ಪೊಸಿಷನ್ ಎಕ್ಸಿಟ್ ಆಗಕ್ಕಾದ್ರೂ ಆಗ್ಬೋದು ಅಥವಾ ಪೊಸಿಷನ್ ತಗೊಳಕಾದ್ರೂ ಆಗ್ಬೋದು. ಸೊ ಹಾಗಾಗಿ ಈ ರೀತಿ ರಿಯಾಕ್ಷನ್ಗಳು ಕೂಡ ಕಂಡು ಬರ್ತಾ ಇರುತ್ತೆ. ಸೊ ರಿಸಲ್ಟ್ ಚೆನ್ನಾಗಿದೆ, ಸೊ ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ತಿತಾಗರ್ ರೈಲ್ ಸಿಸ್ಟಮ್. ಇವತ್ತು 1.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸ್ಟಾಕ್. ಕಂಪನಿ ಯುರೋಪ್ಗೆ ಎಂಟರ್ ಆಗುವಂತ ನಿರ್ಧಾರವನ್ನು ತಗೊಂಡಿದೆ, ಎಸ್ಪೆಷಲಿ ಇಟಲಿಗೆ. ಸೊ ನೀವು ಇಲ್ಲಿ ನೋಡಬಹುದು, Titagarh Rail Systems collaborates with Amber Group, shares up. Amber Enterprises ಅಲ್ಲೂ ಕೂಡ ನೋಡಬಹುದು, 7% ರ್ಯಾಲಿ ಇವತ್ತು ಕಂಡು ಬಂದಿದೆ. ಸೊ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಅಂಬರ್ ಎಂಟರ್ಪ್ರೈಸಸ್ ಕೂಡ ಒಂದು ಒಳ್ಳೆ ಕಂಪನಿನೇ, ಆದ್ರೆ ಹೈಲಿ ರಿಸ್ಕಿ ಸ್ಟಾಕ್. 3,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಡೌನ್ ಆಗಿತ್ತು ಸ್ಟಾಕ್ ಅಂತ. ಅದರ ನಂತರ ಈಗ ರಿಕವರಿ ಕೂಡ ಮಾಡ್ತಿದೆ. ನೆಕ್ಸ್ಟ್ ಆಗಿ ಬರೋದಾದ್ರೆ LT foods. LT foods ನ ರಿಸಲ್ಟ್ ಇವತ್ತಿತ್ತು. ಸೊ ರಿಸಲ್ಟ್ ಬಂದ ನಂತರ 4% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಆಕ್ಚುಲಿ ರಿಸಲ್ಟ್ ಅಲ್ಲಿ ಏನಂತ ನೆಗೆಟಿವ್ ಏನಿಲ್ಲ. ಸೊ ನೋಡಬಹುದು, Profit up 52% year on year. Revenue ಕೂಡ ಚೆನ್ನಾಗಿ ಬಂದಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಇದೇ ರೀತಿ ರಿಯಾಕ್ಷನ್ ಇರುತ್ತೆ ಕೆಲವೊಂದ್ಸಲ. 6,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಯ ರಿಸಲ್ಟ್ ಇಯರ್ ಆನ್ ಇಯರ್ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ವೇದಾಂತ್ ಫ್ಯಾಷನ್ಸ್. ವೇದಾಂತ್ ಫ್ಯಾಷನ್ಸ್ ನ ರಿಸಲ್ಟ್ ಕೂಡ ಇವತ್ತಿತ್ತು. ಸೊ ರಿಸಲ್ಟ್ ಬಂದ ಮೇಲೆ ನೋಡಬಹುದು, 4.5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ, ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿ ಬಂದಿದೆ ಇವತ್ತು. ಸೊ ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಮಿಡ್ ಕ್ಯಾಪ್ ಸ್ಟಾಕ್ ಅಥವಾ ಮಿಡ್ ಸೈಜ್ ಕಂಪನಿ. 27,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ 3% 5 ಇಯರ್ಸ್ ಅಲ್ಲಿ. 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಇಲ್ಲಿರೋ ಪ್ರಕಾರ. ಚಾರ್ಟ್ 2022ರಿಂದ ಇದೆ. ಒಂದ್ಸಲ BSE ನಲ್ಲಿ ನೋಡ್ಬೇಕಷ್ಟೇ. ಸೇಮ್ BSE ನಲ್ಲೂ ಕೂಡ ಸೇಮ್ 2022ರಿಂದ ಇದೆ. ಸೊ ಇಲ್ಲಿವರೆಗೂ 24ರಿಂದ 25% ರಿಟರ್ನ್ಸ್ ಕೊಟ್ಟಿದೆ. ನೆಕ್ಸ್ಟ್ ಇಂದ್ರಪ್ರಸ್ಥ ಗ್ಯಾಸ್ ಅಥವಾ IGL. ತುಂಬಾ ದಿನದಿಂದ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ ಸ್ಟಾಕ್. ಬಟ್ ತುಂಬಾ ದಿನ ಆಗಿದೆ, ಆಲ್ಮೋಸ್ಟ್ 2020 ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಸೊ ನೋಡಬಹುದು, ಸೊ ಯಾವ ರೀತಿ ಇದರ ಚಾರ್ಟ್ ಇದೆ ಅಂತ. 5 ಇಯರ್ಸ್ ಚಾರ್ಟ್ ಅನ್ನು ನೋಡಿದ್ರೆ 40% ಪಾಸಿಟಿವ್ ಇದೆ ಅಷ್ಟೇ. ಸೊ ಚೆನ್ನಾಗಿ ಪರ್ಫಾರ್ಮೆನ್ಸ್ ಹೋಗಿತ್ತು 2021 ಜುಲೈವರೆಗೂ. ಅದರ ನಂತರ ಡೌನ್ ಫಾಲ್, ಮತ್ತೆ ಸ್ವಲ್ಪ ರಿಕವರಿ ಮೋಡ್ ಬಂತು, ಅಗೇನ್ ಡೌನ್ ಫಾಲ್. ಸೊ ಕಂಪನಿಯ ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಅಲ್ಲಿ ಮತ್ತೆ ಸ್ವಲ್ಪ ಡೌನ್ ಫಾಲ್ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ 21 21 ವರೆಗೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಸೊ ಅದರ ನಂತರ ಕಂಟಿನ್ಯೂ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ACC. ಇವತ್ತು ನೋಡಬಹುದು, 12% ರ್ಯಾಲಿ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇವತ್ತು ರಿಸಲ್ಟ್ ಇರುವಂತಹ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿದೆ. ಈ ಕಂಪನಿಯ ರಿಸಲ್ಟ್ ಕೂಡ ಇವತ್ತಿತ್ತು. ಸೊ ರಿಸಲ್ಟ್ ಬಂದ ಮೇಲೆ ನೋಡಬಹುದು ಯಾವ ರೀತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅಂತ. ಇನ್ನು ಮೇಲೆ ಹೋಗ್ತಾ ಇತ್ತು ಅನ್ಸುತ್ತೆ ಮಾರ್ಕೆಟ್ ಓಪನ್ ಇದ್ದಿದ್ರೆ. ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಯ್ತು. ಹಾಗಾಗಿ ಆಲ್ ಟೈಮ್ ಹೈಯಲ್ಲೇ, ಅಂದ್ರೆ ಇವತ್ತಿನ ಹೈಯಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ರಿಸಲ್ಟ್ ನೋಡಬಹುದು, ಪ್ರಾಫಿಟ್ ಅಪ್ 378%. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. Next Equitas small finance bank. ಈ ಕಂಪನಿಯ ರಿಸಲ್ಟ್ ಕೂಡ ಇವತ್ತಿತ್ತು. ಸೊ ರಿಸಲ್ಟ್ ನ ನಂತರ ನೋಡಬಹುದು ಯಾವ ರೀತಿ ರಿಯಾಕ್ಷನ್ ಕಂಡು ಬಂದಂತ. ಸ್ಟೀಪ್ ಡೌನ್ ಫಾಲ್ ಮತ್ತೆ ರಿಕವರಿ. ಸೊ ಫೈನಲಿ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಂಪನಿಯ ಪ್ರಾಫಿಟ್, NII income ಎಲ್ಲಾನು ಕೂಡ ಚೆನ್ನಾಗಿದೆ. ಆದ್ರೆ NPA ಸ್ವಲ್ಪ ಜಾಸ್ತಿ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರೆ NPA ಜಾಸ್ತಿ ಆಗಿದೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಕೂಡ ಕಂಪನಿಗೆ ಬಂದಿದೆ. ನೆಕ್ಸ್ಟ್ ರೈಟ್ಸ್. ರೈಟ್ಸ್ ಅಲ್ಲಿ ನೋಡಬಹುದು, 17% ರ್ಯಾಲಿ ಇವತ್ತು ಕಂಡು ಬಂದಿದೆ. ಅದಕ್ಕೆ ಅಂತ ದೊಡ್ಡ ನ್ಯೂಸ್ ಏನು ನನಗೆ ಸಿಗ್ಲಿಲ್ಲ. ಬಟ್ ಕಂಪನಿ ಮುಂದಿನ ದಿನಗಳಲ್ಲಿ ಡಿವಿಡೆಂಡ್ ಅನೌನ್ಸ್ ಮಾಡ್ತಾ ಇದೆ. ಜೊತೆಗೆ ಈಗಾಗಲೇ ಎಕ್ಸ್ ಡೇಟ್ ಕೂಡ ಅನೌನ್ಸ್ ಮಾಡಿದೆ, 9th February. But dividend ಇನ್ನೂ ಅನೌನ್ಸ್ ಮಾಡಿಲ್ಲ, ಎಷ್ಟು ಕೊಡುತ್ತೆ ಏನಂತ. ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ NBCC. NBCC 9% up ಆಗಿದೆ ಇವತ್ತು. ಇಲ್ಲೂ ಕೂಡ ಯಾವುದೇ ರೀತಿಯ ನ್ಯೂಸ್ ಏನಿಲ್ಲ. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ ಅಷ್ಟೇ. ಹಾಗೆ ನೆಕ್ಸ್ಟ್ KPIT tech ಅಲ್ಲಿ ಇವತ್ತು 6% ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಏನು ಸ್ಪೆಷಲ್ ನ್ಯೂಸ್ ಏನು ನನಗೆ ಸಿಗ್ಲಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ 6% ಡೌನ್ ಫಾಲ್ ಕಂಡು ಬಂದಿದೆ. ನೆಕ್ಸ್ಟ್ ಏಂಜಲ್ ಒನ್ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಇದ್ರ ಬಗ್ಗೆ ಹೇಳಿ, ಇದ್ರ ಬಗ್ಗೆ ಹೇಳಿ ಅಂತ. ಯಾಕಂದ್ರೆ ಆಲ್ಮೋಸ್ಟ್ ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 14% ಡೌನ್ ಆಗಿದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಡೌನ್ ಇದೆ. ಸೊ ಇದು ಶಾರ್ಟ್ ಟರ್ಮ್ ಆಯ್ತು. ನೀವು ಸ್ವಲ್ಪ ಲಾಂಗ್ ಟರ್ಮ್ಗೆ ಬನ್ನಿ. 1 ಇಯರ್, ನೋಡ್ಬೋದು, ಒನ್ ಇಯರ್ ಅಲ್ಲಿ 143% ಇದೆ. 143% ರ್ಯಾಲಿ ಹೋದ್ಮೇಲೆ ಈ ರೀತಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನೋಡ್ಬೋದು, ಈಗಲೂ ಕೂಡ 25% ಡೌನ್ ಆಗಿದೆ ಓವರ್ ಆಲ್ ಹೈಯಿಂದ. ಸೊ ಇದು ಕಾಮನ್. ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 80% ನೋಡ್ಬೋದು. 6 ಮಂತ್ಸ್ ಅಲ್ಲಿ 80% ರ್ಯಾಲಿ ಹೋಗಿದೆ ಅಂತಂದ್ರೆ ಅದರಲ್ಲಿ ಡೌನ್ ಫಾಲ್ ಇವತ್ತಲ್ಲ ನಾಳೆ ಬಂದಿರುತ್ತೆ. ಅದಕ್ಕಾಗಿ ನಾವು ವೈಟ್ ಮಾಡ್ತಿರ್ಬೇಕು ಅಷ್ಟೇ. ಜೊತೆಗೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ತಗೊಳಕ್ಕೆ ರೆಡಿ ಕೂಡ ಇರಬೇಕು. ಈಗ 25% ಆಗಿದೆ, ಸೊ ವೈಟ್ ಮಾಡಿ, ಇನ್ನು ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. 30% ಆಗ್ಬೋದು, 35 ಆಗ್ಬೋದು, ಯಾರಿಗ್ ಗೊತ್ತು. ಅಥವಾ 25% ಆಗಿದೆ, ಸೊ ನೋಡೋಣ ಅಂತ ಟ್ರೈ ಮಾಡೋರು, ನಾನೀಗಾಗ್ಲೇ ಹೇಳಿದೀನಿ, ಬೀಳ್ತಾ ಇರುವಂತ ಸ್ಟಾಕ್ ಅಲ್ಲಿ ಬೈ ಮಾಡುವಾಗ ನಾವು ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಒಂದೇ ಸಲ ಮಾಡಬಾರ್ದು. ನಮ್ಮ ಹತ್ರ ಇರುವಂತ ಕ್ಯಾಪಿಟಲ್ ಅನ್ನ ಡಿವೈಡ್ ಮಾಡ್ಕೊಂಡು ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಸೊ ಆ ರೀತಿ ಸ್ಟ್ರಾಟಜಿಯನ್ನು ಕೂಡ ಬಳಸಬಹುದು. ಯಾಕಂದ್ರೆ ಒಂದೇ ಸಲ ಈಗಾಗಲೇ ಭರ್ಜರಿ ರ್ಯಾಲಿ ಸ್ಟಾಕ್ ಕಂಡಿರೋದ್ರಿಂದ ಸ್ವಲ್ಪ ವೈಟ್ ಮಾಡಿ ಡಿಸಿಷನ್ ತಗೊಳ್ಳೋದು ಕೂಡ ಒಳ್ಳೆ. 30% ಅಥವಾ ಅದಕ್ಕಿಂತ ಜಾಸ್ತಿ ಆದಾಗ ಒಂದ್ ಸ್ವಲ್ಪ, ಇನ್ನೊಂದು 10% ಬಿದ್ರೆ ಇನ್ನೊಂದ್ ಸ್ವಲ್ಪ, ಇನ್ನೂ 10% ಬಿದ್ರೆ ಇನ್ನೊಂದ್ ಸ್ವಲ್ಪ, ಈ ರೀತಿ ನಾವು ಟಾರ್ಗೆಟ್ ಅನ್ನ ನಾವೇ ಸ್ವತಃ ಸೆಟ್ ಮಾಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ನೋಡೋಣ, ಈಗಂತೂ 25% ಆಗಿದೆ. ಸೊ ನೋಡೋಣ, ವೆಯ್ಟ್ ಮಾಡಿ ಇನ್ನೊಂದಷ್ಟು ದಿನ. ಸೊ ಹಾಗೆ ಇನ್ ಕೇಸ್ ಯಾರಾದ್ರೂ ಈ ಲೆವೆಲ್ ಅಲ್ಲಿ ಎಂಟರ್ ಆಗಿರೋರು ಇದ್ರೆ ಖಂಡಿತ ಎದುರುಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ನೀವು ಒಳ್ಳೆ ಕಂಪನಿಯಲ್ಲೇ ಇನ್ವೆಸ್ಟ್ ಮಾಡಿದಿರಿ, ಆದ್ರೆ ನಿಮಗೆ ಈಗ ಬೇಕಾಗಿರೋದು ತಾಳ್ಮೆ. ಯಾಕೆಂದ್ರೆ ಈ ಸ್ಟಾಕ್ ಲಾಸ್ಟ್ ಇಯರ್ ಕೂಡ ಹೀಗೆ ಪರ್ಫಾರ್ಮೆನ್ಸ್ ಮಾಡಿತ್ತು. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 1 ಇಯರ್ ಅಲ್ಲಿ ನೋಡ್ಬೋದು ಯಾವ ರೀತಿ ಬಿದ್ದಿತ್ತು ಅಂತ ಸ್ಟಾಕ್ ಇಲ್ಲಿ 18%. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್. ಹಾಗೆ ನೀವು 1 ಇಯರ್ ಅಲ್ಲಿ ನೋಡಿದ್ರೆ ಕರೆಕ್ಟಾಗಿ ಪ್ರಾಪರ್ ಆಗಿ ಕಾಣೋದಿಲ್ಲ. ನೀವು 5 ಇಯರ್ಸ್ ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಪರ್ಫಾರ್ಮ್ ಮಾಡಿತ್ತು ಸ್ಟಾಕ್, ಅದರ ನಂತರ ಯಾವ ರೀತಿ ಡೌನ್ ಆಯಿತು, 39% ಅಥವಾ 40% ಡೌನ್ ಆಯಿತು, ಮತ್ತೆ ರಿಕವರಿ ಮಾಡ್ತು, ಮತ್ತೆ ಕೂಡ ಇಲ್ಲಿ ನೋಡ್ಬೋದು ಅಗೈನ್ 34-35% ಡೌನ್, ಮತ್ತೆ ರಿಕವರಿ. ಸೊ ಇದೇ ರೀತಿ ಹೋಗೋದು ಸ್ಟಾಕ್. ನೀವು ಯಾವುದೇ ಸ್ಟಾಕ್ ತಗೊಳ್ಳಿ, ಸೊ ಈ ಸ್ಟಾಕ್ ಒಳ್ಳೆ ರ್ಯಾಲಿಯನ್ನ ಈಗಾಗಲೇ ಕಂಡಿದೆ. ಸೊ ಹಾಗಾಗಿ ಟಾಪ್ ಇಂದ ಒಳ್ಳೆ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುತ್ತೆ. ಹಾಗಾಗಿ ಡೌನ್ ಆದೇ ಆಗುತ್ತೆ. ಬಟ್ ಡೌನ್ ಆಯ್ತು ಅಂತ ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಏನಿಲ್ಲ. ನೀವು ಫಂಡಮೆಂಟಲಿ ಚೆನ್ನಾಗಿರುವಂತ ಕಂಪನಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಿ, ಜಸ್ಟ್ ಹೋಲ್ಡ್ ಮಾಡಬೇಕು. ಇನ್ ಕೇಸ್ ಈ ರೀತಿ ಡೌನ್ ಫಾಲ್ ಕಂಟಿನ್ಯೂ ಆದ್ರೆ ಬೈ ಮಾಡೋ ಅಂತ ಧೈರ್ಯ ಕೂಡ ಇರಬೇಕಾಗುತ್ತೆ. ಸೊ ಆಗ್ಲೇ ನಾವು ರಿಟರ್ನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿಂದ ನೋಡ್ಬೋದು ನೀವು 2022 ಏಪ್ರಿಲ್ ಇಂದ ಆಲ್ಮೋಸ್ಟ್ 23 ಫೆಬ್ರವರಿವರೆಗೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತು. ಒಂದು ವರ್ಷ 45% ಡೌನ್ ಅಲ್ಲಿ. ಸೊ ಅದರ ನಂತರ ರ್ಯಾಲಿ 6 ತಿಂಗಳಲ್ಲಿ ಬಂತು. ಯಾಕೆಂದ್ರೆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇತ್ತು, ಹಾಗಾಗಿ ರ್ಯಾಲಿ ಬಂತು. ಜೊತೆಗೆ ಈಗಲೂ ಕೂಡ PE ratio ನೋಡ್ಬೋದು 23 ಇದೆ. ಸೊ ಯಾಕೆ 23 ಇದೆ ಅಂತಂದ್ರೆ ಕಂಪನಿ ಒಳ್ಳೆ ಪ್ರಮಾಣದ ಲಾಭವನ್ನ ಗಳಿಸ್ತಾ ಇದೆ. ಕಂಪನಿಯ ಲಾಭ ಜಾಸ್ತಿ ಆದಷ್ಟು PE ಕಮ್ಮಿ ಆಗುತ್ತೆ, ಯಾಕಂದ್ರೆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡೋದ್ರಿಂದ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಹಾಗೆ ಇನ್ವೆಸ್ಟ್ ಮಾಡಿರೋರು ನನ್ನ ಪ್ರಕಾರ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಬಟ್ ಎಲ್ಲಿವರೆಗೂ ಬೀಳುತ್ತೆ ಅಂತ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವತ್ತಲ್ಲ ನಾಳೆ ರಿಕವರಿ ಮಾಡುತ್ತೆ ಅಂತ ಖಂಡಿತ ಹೇಳ್ಬೋದು. ಸೊ ತಾಳ್ಮೆ ಇರೋರು ಕಂಟಿನ್ಯೂ ಮಾಡ್ಬೋದು. ಇಲ್ವಾ ನಿಮ್ಗಾಗಲ್ಲ ಅಂದ್ರೆ ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಆ ಡಿಸಿಷನ್ ಕೂಡ ತಗೊಳ್ಬೋದು. ಸರಿ ಗೆಳೆಯರಿ, ಸಾಕಷ್ಟು ಅಪ್ಡೇಟ್ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋಂಥ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.